ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ನಮ್ಮ ಹಳ್ಳಿ ಭಾಗದಲ್ಲಿ ಮಾಡೋಕೆ ಹೋಗ್ತಾ ಇದ್ದೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಅದು ಏನು ಅಂತಂದರೆ, ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಅಂದರೆ ನಾನು ಕೇಳೋ ಪ್ರಶ್ನೆ ಹೀಗಿದೆ, ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿ ಯಾರು, ಯಾಕೆ ಅಂತ ಹೇಳ್ಬಿಟ್ಟು ಈ ಪ್ರಶ್ನೆನ ತಗೊಂಡು ನಾನು ನಮ್ಮ ಹಳ್ಳಿ ಜನಗಳನ್ನ ಕೇಳೋಕೆ ಹೋಗ್ತಾ ಇದ್ದೀನಿ. ನೀವು ಕೂಡ ಏನು ಮಾಡಿ ಅಂದರೆ ಲಾಸ್ಟಿಗೆ ಕಮೆಂಟ್ ಮಾಡಿ ವೀಡಿಯೋ ನೋಡ್ದಾದ್ಮೇಲೆ ನಿಮ್ಮ ಜೀವನದಲ್ಲಿ ಯಾರು ಇಂಪಾರ್ಟೆಂಟು, ಯಾಕೆ ಅಂತೇಳಿ. ಇನ್ಯಾಕೆ ತಡ, ಬನ್ನಿ ನಮ್ಮ ಹಳ್ಳಿ ಜನಗಳನ್ನ ಮಾತಾಡ್ಸೋಕೆ ಹೋಗೋಣ.
A few moments later.
ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟು ಮುಖ್ಯವಾದ ವ್ಯಕ್ತಿ ಯಾರು, ಯಾಕೆ?
ಹ್ಞೂ ನನ್ನ ಮಿಸ್ಸಸ್ಸು.
ಹ್ಞೂ, ಯಾಕೆ?
ಯಾಕೆ ನನ್ನ ಕಷ್ಟ ಸುಖ ನೋಡೋರು ಅವರು.
ಹ್ಞೂ, ಅದರಿಂದಾಗಿ ನಿಮ್ಮ ಮಿಸ್ಸಸ್ಸು.
ಹೌದು.
ಹ್ಞೂ
ನನ್ನ ಮೂವತ್ತು ವರ್ಷದಿಂದ ಮಾತ್ರೆ ಕೊಟ್ಕೊಂಡು ಜೀವನ ಮಾಡ್ಕೊಂಡಿರು ಅಂತ ಅಂದ್ಬಿಟ್ಟು ಇಲ್ಲಿ ಮನೆ ಕಟ್ಟಿಸಿ ನನ್ನ ಇಲ್ಲಿ ಬಿಟ್ಟು ಅವರು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ಕೊಂಡು ಹೂವು ಕಟ್ಟಿ ನನಗೆ ಮೂರು ಮೂರುವರೆ ಸಾವಿರ ರೂಪಾಯಿ ಮಾತ್ರೆಗಳಿಗೆ ಕೊಡಿಸಿ ನನ್ನ ಜೀವ ಉಳಿಸಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಹಾರ್ಟ್ ಅಟ್ಯಾಕ್ ಆದಾಗ ನನಗೆ ಮಿಷಿನ್ ಹಾಕಿದ್ದಾರೆ ಇಲ್ಲಿ.
ಹ್ಞೂ
ಅವರೇ ನಮ್ಮ ನೋಡ್ಕೊಳ್ಳೋದು, ಮಿಸ್ಸಸ್ಸೇ.
ಹ್ಞೂ
ಅವರಿಲ್ಲ ಅಂದರೆ ನಾವಿಲ್ಲ ಅಷ್ಟೆ.
ಹ್ಞೂ Thanks ಅಣ್ಣ.
ಹಾಂ.
ಓಕೆ ಅಮ್ಮ, ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟು ಮುಖ್ಯವಾದ ವ್ಯಕ್ತಿ ಯಾರು,
ಹ್ಞೂ ನಾವೇ
ಯಾಕೆ?
ಯಾಕೆ ಎಲ್ಲ ಒತ್ಕೊಂಡಿರೋದು.
<laughs> ನೀವೇ ಇಂಪಾರ್ಟೆಂಟಾ?
ಹ್ಞೂ ಹ್ಞೂ.
ಓಕೆ, thanks ಅಮ್ಮ.
ಮುಖ್ಯವಾದ
ಹಾಂ
ನಮ್ಮ ಜೀವನ್ದಾಗ
ಹಾಂ, ನಿಮ್ಮ ಜೀವನದಾಗ ಈಗ ಯಾರು ಮುಖ್ಯವಾದ ವ್ಯಕ್ತಿ?
ಇಲ್ಲೇ ನಮ್ಮ ಮನೆಗೆ.
ಹಾಂ, ನಿಮ್ಮ ಮನೆಯವರೇನಾ?
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ.
ನಿನಗೆ ಯಾರು? ಓಕೆ
ಅಪ್ಪ, I love you ಪಾ. ಅಪ್ಪ, I love you.
ಅಕ್ಕ, ನಿಮ್ಮ ಜೀವನದಲ್ಲಿ ಮುಖ್ಯವಾದ ವ್ಯಕ್ತಿ ಯಾರು, ಯಾಕೆ?
ನನ್ನ ಮಗ.
ಹಾಂ, ಯಾಕೆ?
ಅವನ ಮೇಲೆ ಪ್ರೀತಿ ಇರತ್ಗೆ.
ಹೌದಾ? ಓಕೆ ಅಕ್ಕ, thanks. ಅಕ್ಕ, ನಿಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದ ವ್ಯಕ್ತಿ ಯಾರು, ಯಾಕೆ?
ನಮ್ಮ ಯಜಮಾನ್ರು ಅಂದರೆ ತುಂಬ ಇಷ್ಟ.
ಹ್ಞೂ
ನಮ್ಮ ಯಜಮಾನ್ರು ಅಂದರೆ ನಮ್ಗೆ ಅವರೇ ಇಷ್ಟ. ನಮ್ಮ ಜ ಯಾಕಂದರೆ ಅವ್ರನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀವಿ.
ಹಾಂ,
ಅವರೇ ನನ್ನ ಸರ್ವಸ್ವ, ಕೊನೆವರೆಗೂ ಅವರೇ ನನ್ನ ಜೊತೆಗಿರೋದು.
ಓಕೆ.
ಜೀವನ ಮಳೆ ಸುರಿದ ನೆಲದಂತೆ ರೋಮಾಂಚನ.
ಮಗುವಿನ ಮೈಯ ಗಂಧ
Thanks ಅಕ್ಕ. ತಾತ, ನಿಮ್ಮ ಜೀವನದಲ್ಲಿ ನಿಮಗೆ ಮುಖ್ಯವಾದ ವ್ಯಕ್ತಿ ಯಾರು, ಯಾಕೆ?
ಯಾಕೆ ಅಂದರೆ ನಮ್ಮ ಹೆಂಗಸ್ರು ನನಗೆ ಮುಖ್ಯವಾದ ವ್ಯಕ್ತಿ.
ಹ್ಮ್
ಕೊನೆಗ ಮೊದಲಿಂದಲೂ ಕೊನೆವರೆಗೂ ನಾವು ಜೊತೆಲೇ ಇದ್ದೀವಿ, ಜೊತೆಗೆ ಬಾಳ್ತಾ ಇದ್ದೀವಿ, ಅದರಂತೆನೇ ಇದ್ದೀವಿ, ನಾವು ಚೆನ್ನಾಗಿದ್ದೀವಿ ಅಷ್ಟೇ.
ಹಾಂ
ಅಲ್ಲೇ ನಂಗೀಗ ನೀ ಬರಿ ಸಂಗಾತಿ, ತಾಯಿಯು ನೀ ನನಗೆ.
ಓಕೆ ತಾತ, thank you.
ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದ ವ್ಯಕ್ತಿ ನನ್ನ ಗಂಡ.
ಹ್ಮ್
ಯಾಕೆ ಅಂದರೆ ನಮ್ಮ ಮದುವೆ ಆಗಿದ್ದೀವಲ್ಲ, ಏನೇ ಬರಲಿ ಏನೇ ಇರಲಿ ಏನೇ ಕಷ್ಟ ಸುಖ ಬಂದ್ರೂ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು ಹೊಂದಾವಣಿಕೆಯಾಗಿ. ಏನೇ ಇದು ಬರಲಿ ಎಲ್ಲ ನಿಭಾಯಿಸ್ತೀನಿ, ಎಲ್ಲ ಇದು ಮಾಡ್ತೀನಿ ಎಂಬ ಇದಿದ್ದರೆ ಏನೇ ಕಷ್ಟ ಸುಖ ಬಂದ್ರೂ ಎಲ್ಲ ಏನಕ್ಕೂ ಹೆದರಬಾರ್ದು, ಎಲ್ಲ ಮುಂದೆ ನುಗ್ಗಿ ಹೋಗ್ಬೇಕು.
ಅದರಿಂದ ನಿಮಗೆ
ಪ್ರತಿಫಲ ಸಿಗುತ್ತೆ.
ಹ್ಮ್
ಹಿಂದಕ್ಕೆ ಹೋದ್ರೆ ಏನು ಸಿಗುವುದಿಲ್ಲ.
ಅಕ್
ಏನೇ ಕಷ್ಟ ಸುಖ ಬರಲಿ ನಾನು ಮುಂದಕ್ಕೊಂದು ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು.
ಮುಂದಕ್ಕೆ ಹೆಜ್ಜೆ ಇಕ್ಬೇಕು.
ಅದಕ್ಕೆ ನಿಮಗೆ ನಿಮ್ಗೆ ಯಜಮಾನ್ರು ಅಂದರೆ?
ಹಾಂ, ಯಜಮಾನ್ರು ಮುಖ್ಯ.
ಹ್ಞೂ ಓಕೆ ಅಕ್ಕ, thanks.
ಹ್ಞೂ.
ಹ್ಞೂ ಅಕ್ಕ, ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟು ವ್ಯಕ್ತಿ ಯಾರು, ಯಾಕೆ?
ನಮ್ಮ ಅಪ್ಪಾಜಿ.
ಯಾಕೆ?
ಅವ್ರಂದ್ರೆ ನಮಗೆ ತುಂಬಾ ಇಷ್ಟ.
ಹ್ಞೂ ಓಕೆ.
ಜೀವನದಾಗ ಇಲ್ಲ ಆದ್ರೂ ಇಷ್ಟ ಅನ್ನು.
ಇಲ್ಲ, ಅದು ಯಾಕೆ ನಿನ್ನ
ಇಲ್ಲ, ಆದ್ರೂ ತುಂಬಾ ಇಷ್ಟ.
ಹ್ಞೂ ಅಪ್ಪಾಜಿ.
ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ?
ಓಕೆ.
ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ.
ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿ ಯಾರು, ಯಾಕೆ?
ಒಳ್ಳೆ ಕ್ವಶನ್ ಕೇಳ್ದಪ್ಪ.
Congratulation brother, congratulation.
ಹ್ಞೂ ಇಂಪಾರ್ಟೆಂಟ್ ಎಲ್ಲ ಇಂಪಾರ್ಟೆಂಟ್.
ಹಾಂ
ಈಗ ಹೆಂಡ್ತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಇಂಪಾರ್ಟೆಂಟು.
ಹ್ಞೂ ಆದರೂ ಒಬ್ಬರು ಅಂತಂದರೆ ಯಾರು ಹೇಳ್ತೀರಾ?
ಯಾರಂತ ಹೇಳೋಕ್ಕಾಗತ್ತೆ? ಈಗ ನಾಳೆ ಎರಡು ಕಣ್ಣಾಗ ನಿನ್ಗೆ ಯಾವ ಕಣ್ಣು ಬೇಕು ಅಂದರೆ ನಾವೇನು ಹೇಳೋ ಕಣ್ಣು ಅಂತ ಹೇಳೋಕ್ಕಾಗತ್ತೆ?
ಹಾಂ ಹ್ಞೂ ಹ್ಞೂ
ಈಗ ಎರಡು ಕಣ್ಣಿದ್ದಾವೆ, ಆದರೆ ನಿಂಗೆ ಒಂದು ಯಾವುದು ಅಂದರೆ ಒಂದು ಲೆಕ್ಕಕ್ಕೆ ಬರೋಲ್ಲ. ಹಂಗಾಗಿ ತಂದೆ ತಾಯಿ, ಹೆಂಡ್ತಿ, ಮಕ್ಕಳು ಎಲ್ಲ ಮುಖ್ಯನೇ, ಇಂಪಾರ್ಟೆಂಟೇ.
ಹೌದು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಓಕೆ, thanks ಅಣ್ಣ.
ಹ್ಞೂ ಹ್ಞೂ.
ನಮ್ದು ಯೂಟ್ಯೂಬ್ ಚಾನಲ್ ಇದೆ, ನೀವು ಬೇಕಾದ್ರೆ ಇದನ್ನು ನಾವು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು ನೀವು ಅಣ್ಣ. ಜೀವನದಲ್ಲಿ ಯಾರು ನಿಮಗೆ ಮುಖ್ಯವಾದ ವ್ಯಕ್ತಿ,
ನನ್ನ ಮಗ.
ಯಾಕೆ?
ಯಾಕೆ ಅಂದರೆ ನಾನು ನಮ್ಮ ಅಮ್ಮ ಅಂದ್ರೆ ಅವನಿಗೆ ಇಷ್ಟ, ಮಗ ಅಂದ್ರೆ ನನಗೆ ಇಷ್ಟ.
ಹಾಂ, ಅದಕ್ಕೆ ನಿಮಗೆ ನಿಮ್ಮ ಮಗನೇ ಇಷ್ಟ.
ನನ್ನ ಮಗನೇ.
ಓಕೆ.
ಜಗದ ಬಾರೆ ಸಾಗರವ ಜಿಗಿದು ಈಜೆ ಮೀರಿಸುವ ಪ್ರಬಲ.
ಅಂದರೆ ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ವ್ಯಕ್ತಿ ಯಾರು, ಯಾಕೆ?
ತಾಯಿ.
ಹ್ಞೂ.